Hi friends, ಬನ್ನಿ ಇವತ್ತು ನಿಮಗೆ ಹಪ್ಪಳ ನಾನು ಯಾವ ಥರ ಮಾಡಿದ್ದು, ಸ್ಯಾಂಡ್ಗೆ ಹಪ್ಪಳ ಯಾವ ಥರ ಮಾಡಿದ್ನಿ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದು ಯಾವ ಥರ ಮಾಡಿ ಒಣಗಾಕಿದೆ ಇಷ್ಟೆಲ್ಲ ಅಂತ ನಾನು ನಿಮಗೆ ಇವತ್ತು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಬಿಸಿಲಲ್ಲಿ ತುಂಬ ಬಿಸಿಲಿದೆ ಟೆರೆಸ್ ಮೇಲೆ, ಆದ್ರೂ ನಿಮಗೋಸ್ಕರ ವಿಡಿಯೋ ಮಾಡಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಯಾವ ಥರ ಬಂದಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬಿಡಿ. ನೆಕ್ಸ್ಟ್ ನಾನು ನೆಕ್ಸ್ಟ್ ವಿಡಿಯೋ ಕೊಡ್ತೀನಿ, ಅದು ಯಾವ ಥರ ನಾನು ಮಾಡಿದ್ನಿ, ಏನೇನು ಐಟಮ್ ಹಾಕಿ ಮಾಡಿದ್ನಿ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ಇವಾಗ ಯಾವ ಥರ ಬಂದಿದೆ ಹಪ್ಪಳ ಸಂಡಿಗೆ, ನನ್ನ ಅಕ್ಕಿ ಹಪ್ಪಳ ಅದು ನೋಡಿ ಯಾವ ಥರ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೀವು ವರ್ಷ ಪೂರ್ತಿ ಈ ಥರ ಹಪ್ಪಳ ಮಾಡ್ಕೊಂಡು ತಿನ್ನಬೇಕು ಅಂದರೆ ಚಳಿಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಇದು. ಎಣ್ಣೆ ಜೊತೆ ಕರ್ಕೊಂಬಿಟ್ಟು ನೀವು ಟೀ ಜೊತೆ ಕಾಫಿ ಜೊತೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಇಲ್ಲ ಸ್ವೀಟ್ ಜೊತೆ ಅದು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ ನೀವು ಈ ಥರ. ನಾನು ಮಾಡೋದು ಯಾವ ಥರ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತೀನಿ. ಇದೆಲ್ಲ ಇವಾಗ ನೋಡ್ಕೊಂಬಿಡಿ ಯಾವ ಥರ ಬಂದಿದೆ ಅಂತ. ನೀವು ಇದೇ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ನೋಡೋಕ್ಕೆ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೀವು ಅಂಗಡಿಯಿಂದ ಎಷ್ಟು ಅಂತ ತರ್ತೀರಾ, ಒಂದು ನೂರು ರೂಪಾಯಿಗೆ ಒಂದು ಸ್ವಲ್ಪ ಸ್ವಲ್ಪ ಕೊಡ್ತಾರೆ, ನೂರು, ನೂರೈವತ್ತು, ಎಪ್ಪತ್ತು, ಎಂಬತ್ತು ಈ ಥರ ಇದೆ. ಅದು ಈ ಥರ ಮಾಡ್ಕೊಂಬಿಡಿ, ನಿಮಗೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಮಾಡೋಕ್ಕೆ ಎಲ್ಲ. ನೋಡಿ ಯಾವ ಥರ ಬಂದಿದೆ, ನಾನು ಒಣಗಾಕಿ ನೋಡಿ. ಈ ಹಪ್ಪಳ ಅಂತೂ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ಹಪ್ಪಳ ಈ ಹಪ್ಪಳ ತುಂಬ ಚೆನ್ನಾಗಿ ಬಂದಿದೆ ಮಾತ್ರ ನೋಡಿ. ಇದು ಈ ಹಪ್ಪಳ ಮಾತ್ರ ಇದು ಚೆನ್ನಾಗಿ ಬಂದಿದೆ. ಈ ಇದು ಈ ಹಪ್ಪಳ ಮಾತ್ರ ಸ್ವಲ್ಪ ಮುರಿದು ಬಂದಿದೆ, ಯಾಕಂದ್ರೆ ಇದು ತುಂಬಾ ತೆಳುವಾಗಿ ಇಟ್ಟೆ ನಾನು, ಸ್ವಲ್ಪ ದಪ್ಪಗೆ ಹಾಕಿದ್ರೆ ಚೆನ್ನಾಗಿ ಬರೋದು. ಇದು ಬಿಡ್ಸೋಕ್ಕೆ ಆಗ್ಲಿಲ್ಲ. ನೀವು ಅದು ಕವರ್ ಬರುತ್ತಲ್ವ, ಆ ಕವರಲ್ಲಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದು ಬಿಡ್ಸೋದು ತುಂಬಾನೇ ಈಸಿ. ಕವರಲ್ಲಿ ಕವರಲ್ಲಿ ನೀವು ಹಪ್ಪಳ ಥರ ಮಾಡಿದರೆ ಬಿಡಿಸೋದು ತುಂಬಾನೇ ಈಸಿ. ಆ ಥರ ಮಾಡ್ಕೊಳ್ಳಿ. ಪ್ಲಾಸ್ಟಿಕ್ ಕವರ್ ಬರುತ್ತಲ್ವ, ಅದ್ರ ಮೇಲೆ ಹಾಕಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಆಲ್ ಅಂತ ಬರುತ್ತೆ ಪಕ್ಕಕ್ಕೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಮಾತ್ರ ನಮ್ಮ ವೀಡಿಯೋಸು ನಿಮಗೆ ಬರೋದು.
ಈ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ.
ನೋಡಿ ಹಪ್ಪಳ ಯಾವ ಥರ ಎಷ್ಟು ಚೆನ್ನಾಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫಾಲೋವರ್ಸ್ಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಗೆ ಯೂಸ್ ಆಗೋ ವೀಡಿಯೋಸೇ ನಾನು ಕೊಡ್ತಾ ಇರ್ತೀನಿ ಅಂತ ಹೇಳ್ತೀನಿ. ನೋಡಿ, ನೋಡೋಕೆ ಎಷ್ಟು ಚಿಕ್ಕದೇ ಕಾಣಿಸುತ್ತೆ ಈ ಹಪ್ಪಳ. ಎಣ್ಣೆಗೆ ಹಾಕಿ ಕರೆದ್ಬಿಟ್ರೆ ತುಂಬ ದೊಡ್ಡದಾಗಿ ಬರುತ್ತೆ ಇದು, ಚೆನ್ನಾಗಿ ಬರುತ್ತೆ ನೋಡಿ ಈ ಹಪ್ಪಳ. ಒಂದು ದಿವಸಕ್ಕೆ ನಾನು ಇಷ್ಟಿಷ್ಟು ಹಪ್ಪಳ ಮಾಡಿದ್ದೆ. ನಾನು ನಾಲ್ಕು ದಿವಸ ಮಾಡಿದೆ ನೋಡಿ ಈ ಥರ ಹಪ್ಪಳ. ಒಂದೊಂದು ಸಾರಿಯಲ್ಲಿ ಒಣಗಿ ಹಾಕಿದ್ದು, ಒಂದೊಂದು ದಿನ ಮಾಡಿದ್ದು. ಈ ಹುಣಸೆಹಣ್ಣು ಮಾತ್ರ ಅಮ್ಮನ ಮನೆಗೆ ಹೋದಾಗ ಊರಲ್ಲಿ ತೊಗೊಂಬಂದಿತ್ತು. ಅಲ್ಲಿ ಒಬ್ಬರು ಮಾರ್ತಾರೆ ಹುಣಸೆಹಣ್ಣು, ಅಲ್ಲಿ ಕಾಸು ಕೊಟ್ಟು ನಾನು ತೊಗೊಂಬಂದಿರೋದು. ಈ ಹಪ್ಪಳ ಸ್ಯಾಂಡಿಗೆ ಮಾತ್ರ ನಾನು ಬೆಂಗಳೂರಲ್ಲೇ ಮಾಡಿರೋದು. ನೋಡಿ ಈ ಥರ ಬಂದಿದೆ ಹಪ್ಪಳ, ಅಕ್ಕಿ ಹಪ್ಪಳ ಈ ಥರ ಬಂದಿದೆ. ಕಾಳಿನ ಹಪ್ಪಳ ನಿಮಗೆ ಇನ್ನೊಂದು ಸತಿ ಮಾಡುವಾಗ ಕಾಳಿನ ಹಪ್ಪಳದ ವಿಡಿಯೋ ನಾನು ಕೊಡ್ತಾ ಇರ್ತೀನಿ. ನೋಡಿ ಇದೊಂದು ಸ್ವಲ್ಪ ತಿಳುವ ಮಾಡಿದೆ ನೋಡಿ, ಸ್ವಲ್ಪ ಮುರ್ಕೊಂಡು ಮುರ್ಕೊಂಡು ಬಂದಿದೆ ಹಪ್ಪಳ. ಬಿಡಿಸುವಾಗ ಈ ಥರ ಮುರಿದು ಮುರಿದು ಬಂದೈತೆ ಹಪ್ಪಳ. ಮಾ ಬಿಡಿಸ್ತಿರ್ತೇವಲ್ವ, ಸೀರೆ ಎಲ್ಲ ನಾನು ಇಟ್ಟಿರೋದು. ನೀವು ಪ್ಲಾಸ್ಟಿಕ್ ಕವರಲ್ಲಿ ಇಟ್ಟರೆ ಚೆನ್ನಾಗಿ ಬರುತ್ತೆ, ಸೀರೆಯಲ್ಲಿ ಇಟ್ಟರು ಚೆನ್ನಾಗಿ ಬರುತ್ತೆ. ಬಿಡಿಸುವಾಗ ಹುಷಾರಾಗಿ ನೋಡಿಕೊಂಡು ಬಿಡಿಸ್ಬೇಕು. ನೋಡಿ ಚೆನ್ನಾಗಿ ಬಂದಿದೆ. ಇದು ನೋಡೋಕೆ ಎಷ್ಟು ಚಿಕ್ಕ ಚಿಕ್ಕದಿದೆ ಅಲ್ವಾ, ಇದು ಎಣ್ಣೆಗೆ ಹಾಕಿ ಕರೆದ್ರೆ ತುಂಬ ದೊಡ್ಡದಾಗುತ್ತೆ ಇದು ಹಪ್ಪಳ. ನೋಡಿ, ಇದು ಅಕ್ಕಿ ಹಪ್ಪಳ, ಅಕ್ಕಿ ಹಪ್ಪಳ ನೋಡಿ. ಇದು ಹುಣಸೆಹಣ್ಣು, ನಾನು ಊರಿಗೆ ಹೋಗಿದ್ದೆ, ಅಲ್ಲಿ ಹುಣಸೆಹಣ್ಣು ತಗೊಂಬಂದು ಅದು ಒಣಗಾಕಿ ಡಬ್ಬಕ್ಕೆ ಹಾಕಿಟ್ಕೋಬೇಕು. ಇದು ನೋಡಿ ಚಕ್ಲಿ, ಇದು ಅಕ್ಕಿ ಇದೆ, ಚಕ್ಲಿ ಆಕಾರದಲ್ಲಿ ನಾನು ಇದನ್ನು ಸ್ಯಾಂಡಿಗೆ ಮಾಡಿರೋದು. ನೋಡಿ ಈ ಥರ ಬಂದಿದೆ ನೋಡಿ, ಈ ಥರ. ಇದು ನೋಡೋಕ್ಕೆ ಎಷ್ಟು ಇದು ಹೂವಿನ ಥರ ಅರಳುತ್ತೆ, ಚೆನ್ನಾಗಿ ಆಗುತ್ತೆ ಮಾತ್ರ ಸ್ಯಾಂಡಿಗೆ. ನೀವು ಬೇಸಿಗೆ ಟೈಮಲ್ಲಿ ಈ ಥರ ಮಾಡ್ಕೊಳ್ಳಿ, ವರ್ಷ ಪೂರ್ತಿ ನಿಮಗೆ ಆಗುತ್ತೆ. ನೋಡಿ, ಇದು ರೆಡ್ ಬಟ್ಟೆಯಲ್ಲಿ ಒಣಗಾಕೇನಲ್ವ, ಇದು ರೆಡ್ ಬಟ್ಟೆಯಲ್ಲಿ ಒಣಗಾಕಿದ್ದು ನಾನು ಒಂದಿನ ಮಾಡಿದ್ದು. ಇದು ವೈಟ್ ಸ್ಯಾರಿಯಲ್ಲಿ ಒಣಗಾಕಿದ್ದು ಇದೊಂದಿನ ಮಾಡಿದ್ದು. ನೋಡಿ, ಎಲ್ಲನೂ ಒಂದು ಸತಿಗೆ ಬಿಡಿಸ್ಕೊಂಡು ನೀಟಾಗಿ ಅದನ್ನು ನಾನು ಒಣಗಾಕೀನಿ. ಅದು ನೀಟಾಗಿ ಒಣಗಿದ ಮೇಲೆ, ಚೆನ್ನಾಗಿ ಒಣಗಿದ ಮೇಲೆ ಒಂದು ಡಬ್ಬಕ್ಕೆ ಹಾಕಿ ಎತ್ತಿಟ್ಬಿಟ್ರೆ ಒಂದು ವರ್ಷ ಪೂರ್ತಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಸ್ಯಾಂಡ್ಗೆ ಈ ಹಪ್ಪಳ ಮಾಡುವಾಗ ಯಾವುದು ಫುಡ್ ಕಲರ್ ನಾನು ಹಾಕಿಲ್ಲ. ನೀವು ಬೇಗ ನೀವು ಬೇಕು ಅಂದರೆ ಫುಡ್ ಕಲರು ಹಾಕೊಳ್ಳಿ, ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಆ ಫುಡ್ ಕಲರು ಜಾಸ್ತಿ ಯೂಸ್ ಮಾಡಬಾರ್ದು ಅನ್ನೋಕ್ಕೋಸ್ಕರ ನಾನು ಫುಡ್ ಕಲರ್ ಯಾವುದು ಯೂಸ್ ಮಾಡಿಲ್ಲ. ಆದ್ರೂ ಕಲರ್ ಥರ ಒಂದು ಸ್ಯಾಂಡ್ಗೆ ಬಂದಿದೆ, ಅದು ಯಾವ ಥರ ಅಂತ ನೋಡಿ. ಇಲ್ಲಿದೆ, ಬನ್ನಿ ನಿಮಗೆ ತೋರಿಸ್ತೀನಿ. ಈ ಕಲರ್ ಥರ ಸ್ಯಾಂಡ್ಗೆ ನೋಡಿ, ಇದು ನೋಡಿ. ಈ ಸ್ಯಾಂಡ್ಗೆ ಮಾತ್ರ ಇದನ್ನ ತಳ ಹಿಡ್ದಿತ್ತು, ಇದು ಸೀದೋಗಿದ್ದು ಹಿಟ್ಟಲ್ಲಿ ನಾನು ಇದನ್ನು ವೇಸ್ಟ್ ಮಾಡಬಾರ್ದು ಅಂತ ನಾನು ಈ ಥರ ಸ್ಯಾಂಡಿಗೆ ಮಾಡಿದೆ. ನೋಡಿ ಚಕ್ಲಿ ಥರ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಫುಡ್ ಕಲರ್ ಏನೂ ಹಾಕಿಲ್ಲ ನಾನು ಇದಕ್ಕೆ. ಇದು ತ ಮಾಡುವಾಗ ದೊಡ್ಡ ಪಾತ್ರೆಯಲ್ಲಿ ನಾನು ಮಾಡಿರೋದು, ಅದಕ್ಕೆ ಅದು ಸ್ವಲ್ಪ ತಳ ಹಿಡ್ದಿತ್ತು ನೋಡಿ ಸೀದೋದಂಗೆ. ಅದೇ ಹಿಟ್ಟಲ್ಲಿ ನಾನು ಮಾಡಿದೆ, ಇಷ್ಟು ಸ್ಯಾಂಡಿಗೆ ಆಯಿತು ಅದು. ನೀವು ಇದೇ ಥರ ಮಾಡ್ಕೊಳ್ಳಿ, ನಿಮಗೂ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ನೀವು ಮನೆಯಲ್ಲಿ ಎಲ್ರೂ ಆರಾಮಾಗಿ ತಿನ್ಬೋದು. ಯಾವಾಗ ಬೇಕಂದ್ರೆ ಆವಾಗ ನೀವು ಡಬ್ಬದಿಂದ ತೆಗೆದು ಎಣ್ಣೆಲಿ ಕರ್ಕೊಳ್ದು ತಿನ್ನೋದು ಅದೇ ಥರ ಆಗುತ್ತೆ. ನೋಡಿ ಈ ಕಡೆ ಮಾತ್ರ ಪಾಟ್ಗಳು ಇಟ್ಕೊಂಡಿದ್ದೀನಿ. ಇಲ್ಲಿ ಹೂವಗಳು ನೋಡಿ ಪಾಟಲ್ಲಿ ಇಷ್ಟು ಸ್ಯಾಂಡಿಗೆ.
ಈ ಸಂಡಿಗೆ ನಾನು ಹೇಳಿದ್ದು ನಿಮಗೆ ಇದೇ ನೋಡಿ. ಇದನ್ನು ಮಾತ್ರ ಅದರಲ್ಲಿ ಮಿಕ್ಸ್ ಮಾಡಿಲ್ಲ, ಸಪ್ರೇಟಾಗಿ ಇಟ್ಟೆ ನಾನು ಇದನ್ನು. ಈ ಇದನ್ನು ಪೂಜೆಗೆಲ್ಲ ಯೂಸ್ ಮಾಡಲ್ಲ. ಪೂಜೆಗೆ ನೈವೇದ್ಯ ಮಾಡುವಾಗ ನಾವು ಸಂಡಿಗೆ ಹಪ್ಪಳ ಎಣ್ಣೆಯಲ್ಲಿ ಕರೆದ್ಬಿಟ್ಟು ನೈವೇದ್ಯ ಮಾಡ್ತಾ ಇರ್ತೀವಿ ನೋಡಿ. ಇದನ್ನು ಡೈಲಿ ಯೂಸ್ಗೆ ಅಂತ ನಾನು ಹುಣಸೆಹಣ್ಣು ಮತ್ತು ಹಪ್ಪಳ, ಸಂಡಿಗೆ, ಮಜ್ಜಿಗೆ ಮೆಣಸಿನ್ಕಾಯಿ ಎಲ್ಲನೂ ಇಷ್ಟು ಡೈಲಿ ಯೂಸ್ಗೆ ನಾನು ಈ ಥರ ಡಬ್ಬದಲ್ಲಿ ಹಾಕಿ ಇಟ್ಕೋತಾ ಇದ್ದೀನಿ. ನೀವು ಅಷ್ಟೇ ಹಪ್ಪಳ ಸಂಡಿಗೆ ಮಾಡಿದಾಗ ಡೈಲಿ ಯೂಸ್ಗೆ ಒಂದು ಸ್ವಲ್ಪ ಸ್ವಲ್ಪ ಡಬ್ಬದಲ್ಲಿ ಎತ್ತಿಟ್ಕೊಳ್ಳಿ.
ಮಿಕ್ಕಿದ್ದೆಲ್ಲ ಒಂದು ಬೇರೆ.
ಬೇರೆ ದೊಡ್ಡದು ಡಬ್ಬ ಇರುತ್ತಲ್ವ, ಅದರಲ್ಲಿ ಹಾಕಿ ಎತ್ತಿಡಿ ನೀಟಾಗಿ. ಅದು ಬಾಯೆಲ್ಲ ಕಟ್ಬಿಟ್ಟು ನೋಡಿ ಯಾವ ಥರ ಬಂದಿದೆ ಮಜ್ಜಿಗೆ ಮೆಣಸಿನ್ಕಾಯಿ. ನಾನು ಇದ್ರದ್ದು ವೀಡಿಯೋ ನಿಮಗೆ ಕೊಟ್ಟೇನಿ, ಅದ್ರದ್ದು I card ಹಾಕ್ತೀನಿ ಮೇಲ್ಗಡೆ ನೋಡಿ. ಜಾಸ್ತಿ ದಿನ ಬರಬೇಕು ಅಂದರೆ ಇದಕ್ಕೆ ಮಜ್ಜಿಗೆ ಹಾಕಿ ಮಾಡಬೇಕು. ಇಲ್ಲ ಸ್ವಲ್ಪ ದಿವಸಕ್ಕೆ ನಿಮಗೆ ಬರಬೇಕು ಮೆಣಸಿನ್ಕಾಯಿ ಅಂದರೆ ನೀವು ಮೊಸರು ಹಾಕ್ಕೊಂಡು ಮಾಡಿ. ಜಾಸ್ತಿ ದಿನಕ್ಕೆ ನೀವು ಯೂಸ್ ಮಾಡ್ತೀನಿ ಅನ್ನಂಗಿದ್ರೆ ಅದಕ್ಕೆ ಮಜ್ಜಿಗೆ ಯೂಸ್ ಮಾಡಿ ಮಾಡಿ ತುಂಬ ಚೆನ್ನಾಗಿರುತ್ತೆ ಮಜ್ಜಿಗೆ ಯೂಸ್ ಮಾಡಿ ಮಾಡಿದರೆ. ಬನ್ನಿ, ಹಪ್ಪಳ ಸಂಡಿಗೆ ಮಾಡಿರೋದು ನಾನು ಯಾವ ಥರ ಡಬ್ಬಕ್ಕೆ ಹಾಕಿಡ್ತೀನಿ ಅಂತ ನಿಮಗೆ ಇವಾಗ ತೋರಿಸ್ತೀನಿ. ಅದು ಒಂದು ವರ್ಷದವರೆಗೂ ಬರಬೇಕು, ಅದಕ್ಕೋಸ್ಕರ ಅವನ್ನ ಡಬ್ಬಕ್ಕೆ ಹಾಕಿಡ್ತಾ ಇದ್ದೀನಿ. ಡೈಲಿ ಯೂಸ್ಗೆ ಸ್ವಲ್ಪ ನಾನು ತೆಗಿತೀನಿ, ಒಂದು ತೆಗಿತೇನೆ, ಒಂದು ಡಬ್ಬದಲ್ಲಿ ಹಾಕಿಟ್ಕೋತೀನಿ ಅದನ್ನು. ಮಿಕ್ಕಿದ್ದೆಲ್ಲ ಒಂದು ಬೇರೆ ದೊಡ್ಡ ಡಬ್ಬಕ್ಕೆ ಹಾಕಿ ಅದನ್ನ ಎತ್ತಿಡ್ತೀನಿ. ಆಮೇಲೆ ಅದು ವರ್ಷ ಪೂರ್ತಿ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಯೂಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಹುಣಸೆಹಣ್ಣು ಮತ್ತು ಹಪ್ಪಳ ಸಂಡಿಗೆ ಅವನ್ನೆಲ್ಲ ನಾನು ಮಾಡಿರೋದು ಎತ್ತಿ ಇಡ್ತೀನಿ. ನೋಡಿ ಯಾವ ಥರ ಬಂದಿದೆ ಅಂತ ನೋಡಿ. ಅದು ನೋಡಿ ಆ ಥರ ಡಬ್ಬ ಸ್ಟೀಲ್ದು, ಅದು ನೀರು ತುಂಬೋದು, ಅದು ಇತ್ತು ಮೊದಲು, ಅದನ್ನೇ ನಾನು ಇವಾಗ ಸಂಡಿಗೆ ಹಾಕಿಡೋಕೆ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಚಿಕ್ಕ ಅದ್ರ ಪಕ್ಕದ ಒಂದು ಚಿಕ್ಕದು ಡಬ್ಬ ಇದೆ ಅಲ್ವಾ, ಅದನ್ನು ಡೈಲಿ ಯೂಸ್ಗೆ ಅದ್ರಾಗ ಎತ್ತಿಟ್ಕೋತಾ ಇದ್ದೀನಿ. ಈ ಹುಣಸೆಹಣ್ಣಿಗೂ ಅಷ್ಟೇ, ಹುಣಸೆಹಣ್ಣಿಗೆ ಪ್ಲಾಸ್ಟಿಕ್ ಡಬ್ಬ ತೊಗೊಂಡಿದ್ದೀನಿ. ಇದನ್ನು ಡೈಲಿ ಯೂಸ್ಗೆ ಅದರ ಪಕ್ಕ ಒಂದು ಡಬ್ಬ ಇದೆ ಅಲ್ವಾ ಚಿಕ್ಕದು, ಅದನ್ನು ನಾನು ಡೈಲಿ ಯೂಸ್ಗೆ ಅದು ಅದರಲ್ಲಿ ಹುಣಸೆಹಣ್ಣು ಎತ್ತಿಟ್ಕೋತಾ ಇದ್ದೀನಿ. ನೋಡಿ ಇದು ಹಪ್ಪಳ, ಹಪ್ಪಳಕ್ಕೂ ಅಷ್ಟೇ, ಇದು ನೀರು ತುಂಬೋದು ಸ್ಟೀಲಿಂದು ಮೇಲ್ಗಡೆ ಇತ್ತು, ಅದಕ್ಕೋಸ್ಕರ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ ಹಪ್ಪಳಕ್ಕೆ. ಅದು ಮೊದಲು ಅದು ಯೂಸ್ ಮಾಡ್ತಾ ಇದ್ದೆ ನಾನು, ಇವಾಗ ಫಿಲ್ಟ್ರ್ ಹಾಕಿಸ್ಕೊಂಡ್ಮೇಲೆ ಇದನ್ನು ಯೂಸ್ ಮಾಡಲ್ಲ, ಅದನ್ನ ಎತ್ತಿಟ್ಟೀನಿ. ಇವಾಗ ಅದ್ರ ಪಕ್ಕಕ್ಕೆ ಒಂದು ಪ್ಲಾಸ್ಟಿಕ್ ಡಬ್ಬ ಇದೆ ಅಲ್ವಾ, ಅದಕ್ಕೆ ನಾನು ಹಪ್ಪಳ ಎತ್ತಿಟ್ಕೋತೀನಿ ಡೈಲಿ ಯೂಸ್ಗೆ. ಮಿಕ್ಕಿದ್ದೆಲ್ಲ ಒಂದು ಇದರಲ್ಲಿ ಹಾಕಿ ಅವು ಎತ್ತಿಡ್ತೀನಿ ನೋಡಿ. ಇವಾಗ ಅದನ್ನು ಅದರೊಳಗಡೆ ಒಂದು ಕವರ್ ಹಾಕ್ತೀನಿ. ಕವರ್ ಹಾಕ್ಬಿಟ್ಟು ಅದು ಯಾವ ಥರ ಕವರು ಅಂತ ನಾನು ನಿಮಗೆ ತೋರಿಸ್ತೀನಿ. ಆ ಕವರ್ ಹಾಕ್ಬಿಟ್ಟು ನಿಮಗೆ ಯಾವ ಥರ ಹಾಕಿಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನೋಡಿ ಈ ಥರ ದೊಡ್ಡ ಕವರ್ಗಳಿದೆ. ಇದು ದೊಡ್ಡದು ಒಂದು ಚೀಲ ಥರನೇ ಪ್ಲಾಸ್ಟಿಕ್ ಇದು, ಪ್ಲಾಸ್ಟಿಕ್ ದೊಡ್ಡದು ಕವರು. ಅದರಲ್ಲಿ ನಾನು ಈ ಸಂಡಿಗೆ ಹಪ್ಪಳ ಎಲ್ಲ ಇದರಲ್ಲಿ ಹಾಕಿ ಎತ್ತಿಡ್ತಿದ್ದೀನಿ ನೋಡಿ, ಈ ಥರ ಇದೆ.
ಟೆರೆಸ್ ಮೇಲೇ ನಿಮಗೆ ಡಬ್ಬಕ್ಕೆ ಹಾಕೋ ವೀಡಿಯೋಸು ನಾನು ಕೊಡೋಣ ಅಂತ ಮಾಡ್ತಾ ಇದ್ದೆ. ಮಳೆ ಮೋಡ ಎಲ್ಲ ಮುಚ್ಕೊಂಡಂಗೆ ಆಗ್ತಾ ಇತ್ತು, ಎಲ್ಲಿ ಮಳೆ ಬರೋ ಥರ ಇತ್ತು. ಅದಕ್ಕೆ ಯಾವ ಯಾವಾಗಂದ್ರೆ ಅವಾಗ ಮಳೆ ಬಂದ್ಬಿಡುತ್ತೆ ಬೇಡ ಅಂತ ಒಳಗಡೆ ಬಂದು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಥರ ನೀವು ಹುಣಸೆಹಣ್ಣ ಈ ಥರ ಡಬ್ಬಕ್ಕೆ ಹಾಕಿ ಇಟ್ಕೊಳ್ಳಿ. ಪ್ಲ್ಯಾಸ್ಟಿಕ್ ಡಬ್ಬದಲ್ಲಿ ಒಂದು ಕವರ್ ಹಾಕಿಬಿಟ್ಟು ಅದಕ್ಕೆ ಕೆಳಗಡೆ ಉಪ್ಪು ಹಾಕಿ, ಕಲ್ಲುಪ್ಪು ಬರುತ್ತಲ್ವ, ಆ ಕಲ್ಲುಪ್ಪನ್ನ ಹಾಕಿ ಕೆಳಗಡೆ. ಆಮೇಲೆ ಹುಣಸೆಹಣ್ಣು ಸ್ವಲ್ಪ ಸ್ವಲ್ಪ ಒಂದೊಂದು ರೌಂಡು ಹಾಕಿ, ಆಮೇಲೆ ತಿರ್ಗಾ ಮತ್ತೆ ಉಪ್ಪು ಹಾಕಿ, ಮತ್ತೆ ಒಂದು ರೌಂಡ್ ಹುಣಸೆಹಣ್ಣು ಹಾಕಿ, ಮತ್ತೆ ಉಪ್ಪು ಹಾಕಿ, ಅದು ಚೆನ್ನಾಗಿರುತ್ತೆ. ಅದು ಒಂದು ವರ್ಷದವರೆಗೂ ಏನೂ ಆಗಲ್ಲ. ಆವಾಗವಾಗ ಸ್ವಲ್ಪ ಸ್ವಲ್ಪ ಡಬ್ಬದಲ್ಲಿ ಡೈಲಿ ಯೂಸ್ಗೆ ಎತ್ತಿಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ಥರ ನಾನು ಡಬ್ಬಕ್ಕೆ ಹಾಕಿ ಎತ್ತಿಡ್ತಾ ಇದ್ದೀನಿ ನೋಡಿ. ಇದನ್ನಿಷ್ಟೇ ಆಯಿತು. ಇದನ್ನು ಡೈಲಿ ಯೂಸ್ಗೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಡೈಲಿ ಯೂಸ್ಗೆ ಈ ಥರ ಒಂದು ಪ್ಲ್ಯಾಸ್ಟಿಕ್ ಡಬ್ಬನೇ ಅದನ್ನು ನಾನು ತೊಗೊಂಡಿದ್ದೀನಿ. ಅದಕ್ಕೂ ಅಷ್ಟೇ ಕೆಳಗಡೆ ಸ್ವಲ್ಪ ಕಲ್ಲುಪ್ಪು ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದಕ್ಕೂ ಉಪ್ಪು ಹಾಕಿ ನೀವು ಹುಣಸೆಹಣ್ಣು ಇಡಿ, ಅದೇನೂ ಆಗಲ್ಲ. ಈ ಥರ ಇದು ಹಪ್ಪಳಕ್ಕೆ ಅಂತ ನಾನು ಈ ಥರ ಸ್ಟೀಲು ನೀರು ತುಂಬೋದು ಪಾತ್ರೆ ಇತ್ತು, ಆ ದೊಡ್ಡ ಪಾತ್ರೆಯಲ್ಲಿ ಅದನ್ನು ಹಾಕಿಡ್ತಾ ಇದ್ದೀನಿ. ತುಂಬ ದೊಡ್ಡದಿದೆ ಪಾತ್ರೆ ಅದು. ಇದಕ್ಕಿದ್ದನ್ನು ಈ ಡಬ್ಬದಲ್ಲಿ ಡೈಲಿ ಯೂಸ್ಗೆ ನಾನು ಹಪ್ಪಳ ತೆಗಿತಾ ಇದ್ದೀನಿ, ಡೈಲಿ ಯೂಸ್ಗೆ ನೋಡಿ. ಇದರಿಂದ ಎಷ್ಟೊಂದು ರೆಸಿಪಿ ಮಾಡ್ಬೋದು ಈ ಹಪ್ಪಳ ಸ್ಯಾಂಡಿಗೆಯಿಂದ. ನೆಕ್ಸ್ಟು ನಾನು ನಿಮಗೆ ವೀಡಿಯೋ ಕೊಡ್ತೀನಿ ಅದರಿಂದ ಯಾವ್ಯಾವ ರೆಸಿಪಿ ನಾನು ಮಾಡ್ತೀನಿ ಅಂತ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ಫಸ್ಟ್ ನಿಮಗೆ ಬರುತ್ತೆ ನೋಟಿಫಿಕೇಷನು. ನಿಮ್ಗೆ ಯೂಸ್ ಆಗೋ ವೀಡಿಯೋಸೇ ನಾನು ಕೊಡ್ತಾ ಇರ್ತೀನಿ. ಈ ನಿಮಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಗೆ ಯಾವ ಪಾರ್ಟಲ್ಲಿ ನಿಮಗೆ ಈ ವಿಡಿಯೋ ಹಿಡಿಸುತ್ತೆ ಆವಾಗಲೇ ಲೈಕ್ ಮಾಡಿ, ನಿಮ್ಮ ಫಾಲೋವರ್ಸ್ಗೂ ಶೇರ್ ಮಾಡಿ. ನೋಡಿ ಎಷ್ಟಾಯಿತು ಹಪ್ಪಳ ಇದು, ತುಂಬಿ ಮತ್ತು ಇನ್ನೂ ಮಿಕ್ಕುತ್ತೆ ನೋಡಿ. ನಾನು ವಿಡಿಯೋ ಒಂಚೂರು ಫಾಸ್ಟಾಗಿ ಮಾಡೀನಿ, ಯಾಕಂದರೆ ಅದು ಲೆಂತಿಯಾಗಿತ್ತು ವಿಡಿಯೋ, ಅದಕ್ಕೋಸ್ಕರ. ಒಂದು ವೈಟ್ ಬಟ್ಟೆನ ಅದಕ್ಕೆ ಕಟ್ಬಿಡಿ, ಮೇಲ್ಗಡೆ ವೈಟ್ ಬಟ್ಟೆ ಕಟ್ಟಿ ಇಟ್ಬಿಡಿ ನೋಡಿ. ಈ ಡಬ್ಬದಲ್ಲಿ ಇನ್ನೊಂದೇನು ಅಂದರೆ, ಈ ಡಬ್ಬದಲ್ಲಿ ಖಾಲಿ ಆಯ್ತು ಅಂದರೆ ಡೈಲಿ ಯೂಸಿಗೆ ತೆಗೆದಿರ್ತೀರಲ್ವ, ಆ ಡಬ್ಬದಲ್ಲಿ ಸ್ಯಾಂಡಿಗೆ ಹಪ್ಪಳ ಖಾಲಿ ಆಯಿತು ಅಂದರೆ ನೀವು ನೆಕ್ಸ್ಟು ಆ ಡಬ್ಬಕ್ಕೆ ನೀವು ತೆಗಿಬೇಕು ಅಂದಾಗ ಸ್ನಾನ ಮಾಡಿಕೊಂಡು ತೆಗೀರಿ. ಹಂಗೆ ಹಂಗೆ ಯಾವ ಕೈಯಲ್ಲಿ ಅಂದರೆ ಆ ಕೈಲಿ ತೆಗಿಬೇಡಿ ನೋಡಿ. ಈ ಥರ ಈ ಥರ ಅದನ್ನು ಸ್ಯಾಂಡಿಗೆ ಇದು. ಈ ಸ್ಯಾಂಡಿಗೆನ ನಾನು ಅದನ್ನು ಒಂದು ಡಬ್ಬಕ್ಕೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ.
ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ನಾನು ಇದು ಯಾವ್ಯಾವ ಮೆಥಡಲ್ಲಿ ಯೂಸ್ ಮಾಡಿ ನಾನು ಮಾಡಿದೆ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ಈ ವಿಡಿಯೋಕ್ಕೆ ನನಗೆ ಲೈಕ್ ಮಾಡಿ, ನೆಕ್ಸ್ಟ್ ವಿಡಿಯೋ ನನಗೆ ಮಾಡೋಕ್ಕೆ ಕೊಡೋಕ್ಕೆ ನಿಮಗೆ ಮೋಟಿವೇಶನ್ ಸಿಗುತ್ತೆ, ನನಗೂ ಇಷ್ಟ ಆಗುತ್ತೆ. ನನಗೆ ಓ ಇಷ್ಟೊಂದು ಜನ ಲೈಕ್ ಮಾಡೋರೆ, ನಾನು ಇವ್ರಿಗೋಸ್ಕರ ವಿಡಿಯೋ ಮಾಡಿಕೊಡ್ಬೇಕು ಅನಿಸುತ್ತೆ. ಅದಕ್ಕೋಸ್ಕರ ನೋಡಿ ಈ ಸ್ಯಾಂಡಿಗೆ ಎಲ್ಲ ನಾನು ಇದಕ್ಕೆ ಹಾಕ್ಬಿಟ್ಟು ಎತ್ತಿಡ್ತೀನಿ. ನೋಡಿ, ನೀವು ಇದೇ ಥರ ಮಾಡ್ಕೊಳ್ಳಿ, ನಿಮಗೂ ಈಸಿ ಆಗುತ್ತೆ. ಇಷ್ಟೊಂದು ಸ್ಯಾಂಡಿಗೆ ಬೇಕಿತ್ತ ನಿಮಗೆ ಅನಿಸುತ್ತೆ. ಅದರಲ್ಲಿ ನಾನು ಬರೀ ಸ್ಯಾಂಡಿಗೆ ಎಣ್ಣೆಗೆ ಹಾಕಿ ಕರ್ಕೊಂಡು ತಿನ್ನಲ್ಲ, ನಾನು ಬೇರೆ ರೆಸಿಪಿ ಮಾಡ್ತೀನಿ. ಅದಕ್ಕೆ ನನಗೆ ಇದು ಇಷ್ಟೂ ಸಾಕಾಗಲ್ಲ, ಒಂದು ವರ್ಷದವರೆಗೂ ಇದಿಷ್ಟು ಸಾಕಾಗಲ್ಲ. ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ, ಬರೀ ಎಣ್ಣೆಗೆ ಹಾಕಿ ಕರೆದು ಕೊಟ್ಟರೆ ಅವ್ರಿಗೆ ಇಷ್ಟ ಆಗಲ್ಲ. ಅವ್ರು ನಾನು ಅದರಿಂದ ರೆಸಿಪಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದು ಇಷ್ಟ ಅವರಿಗೆ. ಅದಕ್ಕೋಸ್ಕರ ನನ್ನ ಮಕ್ಕಳಿಗೋಸ್ಕರ ನಾನು ಇಷ್ಟಪಡ್ತೀನಿ ಮಾಡೋಕ್ಕೆ ಇದನ್ನು. ನನ್ನ ಮಕ್ಕಳು ಹೊರಗಡೆ ತಿನ್ನೋಕ್ಕೆ ಇಷ್ಟಪಡಲ್ಲ. ನೋಡಿ, ಈ ಥರ ಕಟ್ಟಬೇಕು. ಈ ಥರ ಕಟ್ಬಿಟ್ರೆ ನಿಮಗೆ ಏನೂ ಆಗಲ್ಲ. ನೋಡಿ, ಈ ಥರ ಕಟ್ಬಿಡಿ. ಇಲ್ಲ ನಿಮ್ಮ ಕಡೆ ದೊಡ್ಡ ಡಬ್ಬ ಇತ್ತಪ್ಪ ಅಂತಂದರೆ ಆ ದೊಡ್ಡ ಡಬ್ಬದಲ್ಲೇ ಹಾಕಿ ಎತ್ತಿಟ್ಕೊಳ್ಳಿ. ನೋಡಿ, ಈ ಥರ ಆಯಿತು. ಇದು ವರ್ಷ.
ನೋಡಿ, ಈ ಥರ ಆಯಿತು. ನಿಮಗೆ
ಯಾಕೆ ನಾನು ಸ್ನಾನ ಮಾಡಿಕೊಂಡು ಡಬ್ಬದಿಂದ ತೆಗೀರಿ ಇದು ಹಪ್ಪಳ ಸ್ಯಾಂಡಿಗೆ ಖಾಲಿ ಆದರೆ ಅಂತ ಹೇಳಿದ್ನಿ ಅಂದರೆ, ಹುಣಸೆ ಹಣ್ಣು ಇವು ಹಪ್ಪಳ ಸ್ಯಾಂಡಿಗೆ ದನ ಧಾನ್ಯ ಎಲ್ಲ ಲಕ್ಷ್ಮೀ ಸ್ವರೂಪ. ಅದಕ್ಕೆ ಇದನ್ನು ಈ ಥರ ಕಟ್ಬಿಟ್ಟು ಮೇಲೆ ವರ್ಷ ಪೂರ್ತಿ ಬರಲಿ ಅಂತ ಇಡೋಕ್ಕಿಂತ ಮುಂಚೆನೇ ಪೂಜೆ ಮಾಡಿಬಿಟ್ಟು ಇದನ್ನು ಎತ್ತಿ ಸಜ್ಜೆ ಮೇಲೆ ಎತ್ತಿಡ್ತಾರೆ. ನಾನು ನಮ್ಮ ಅಜ್ಜಿ ನಮಗೆ ಹೇಳ್ಕೊಟ್ಟಿದ್ದು. ಅಮ್ಮನ ಅಮ್ಮನೂ ಇದ್ದಾರೆ, ಅಪ್ಪನ ಅಮ್ಮನೂ ಇದ್ದಾರೆ. ನಾನು ಅವರಿಂದ ಕಲ್ತಿರೋದು ಇದೆಲ್ಲನೇ, ಈ ಥರ ಮಾಡಬೇಕು ಅಂತ. ಅವರು ಫಸ್ಟ್ ತೆಗೆಯುವಾಗ ಎಡಗೈನ ಫಸ್ಟು ಆ ಡಬ್ಬಕ್ಕೆ ಮುಟ್ಟಿಸ್ತಾ ಇರಲಿಲ್ಲ.
ಆ ಡಬ್ಬ
ಡಬ್ಬನ ಕೆಳಗಿಳಿಸೋಕ್ಕಿಂತ ಮುಂಚೆನೇ ನಮ್ಮ ಅಜ್ಜಿ ಒಂದು ಮಂತ್ರ ಥರ ಹೇಳ್ಕೋತಾ ಇತ್ತು, ನಮ್ಮ ಮನೆಯಲ್ಲಿ ಯಾವಾಗಲೂ ದನಧಾನ್ಯ ಹೀಗೆ ತುಂಬಿರ್ಲಪ್ಪ, ಯಾವತ್ತೂ ಕಡಿಮೆ ಮಾಡಬೇಡ, ಹೀಗೆ ತುಂಬಿರಲಿ ಅಂತ ಹೇಳಿಬಿಟ್ಟು ಕೆಳಗಿಳಿಸಿ ಆಮೇಲೆ ಅವರು ಆ ಡಬ್ಬದಿಂದ ತೆಗಿತಾಯಿದ್ರು. ಅದಕ್ಕೋಸ್ಕರ ನಿಮಗೂ ಹೇಳ್ತಾ ಇದ್ದೀನಿ, ನೀವು ಅಷ್ಟೇ ಈ ಥರ ಏನಾದರೂ ಮಾಡಿಟ್ಕೊಂಡ್ರೆ ಪೂಜೆ ಮಾಡಿ ಎತ್ತಿಡಿ. ಎತ್ತಿಟ್ಟು ಬಲಗೈ ಇಟ್ಬಿಟ್ಟು ಆಮೇಲೆ ಡಬ್ಬ ಇಳಿಸ್ಕೊಂಡು ಆಮೇಲೆ ಯಾವಾಗಲೂ ಸದಾ ನಮ್ಮ ಮನೆಯಲ್ಲಿ ದನಧಾನ್ಯ ಹೀಗೆ ತುಂಬಿರಲಿ ಅಂತ ನಮಸ್ ಮಾ ನಮಸ್ಕಾರ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ.
ಡಬ್ಬಕ್ಕೆ ಮಳೆ ಬಂದ ಬಿಡ್ತು ನೋಡಿ.
ನೋಡಿ, ಟೆರೆಸ್ ಮೇಲೆ ನೆನ್ಕೊಂಡು ಆಟ ಆಡ್ತಾ ಇರ್ತಾರೆ ಮಳೆಗಾಲದಲ್ಲಿ ನನ್ನ ಮಕ್ಕಳು. ಆಮೇಲೆ ಒಳಗಡೆ ಬಂದು ಮಮ್ಮಿ ಕುರ್ಕುಲ್ ತಿಂಡಿ ಏನು ಮಾಡಿದೀಯಾ ಕೊಡು ಅಂತಾರೆ. ಆವಾಗ ಈ ಹಪ್ಪಳ ಮಾಡಿ ಕೊಡ್ತೀನಿ. ನೋಡಿ, ನೀವು ಇದೇ ಥರ ಮಾಡ್ಕೊಳ್ಳಿ.
ನಾನು ಟೆರೆಸ್ ಮೇಲೆ ಕುತ್ಕೊಂಡೆ ನಿಮ್ಗೆ ಅದನ್ನ ಡಬ್ಬಕ್ಕೆ ಹಾಕೋದ್ ತೋರ್ಸೋಣ ಅನ್ಕೊಂಡೆ, ಆದ್ರೂ ಮಳೆ ಬಂದ ಟೆರೆಸ್ ಎಲ್ಲ ಒದ್ದೆ ಆಯ್ತು ನೋಡಿ, ಅದಕ್ಕೆ ತೋರ್ಸಕ್ ಆಗಿಲ್ಲ.
ನೋಡಿ ಬೆಂಗಳೂರೆಲ್ಲ ಹೆಂಗ್ ಕಾಣಿಸುತ್ತೆ ನೋಡಿ ಮಳೆ ಬಂದಾಗ. ನಾನು ಏನಾದ್ರೂ ಇನ್ನೊಂದ್ ಸ್ವಲ್ಪ ಹೊತ್ತು ಇಲ್ಲೇ ಇದ್ದಿದ್ರೆ ಮಳೆಗೆ ನಾನು ನೆನ್ಕೊಂಡ್ಬಿಡ್ತಿದ್ದೆ, ಫುಲ್ ಎಲ್ಲ ನೆನ್ಕೊಂಡ್ಬಿಡ್ತಿದ್ದೆ ನೋಡಿ. ಇವಾಗ ಎಲ್ಲ ಫುಲ್ ನೆಂದೋಯ್ತು. ನಾನು ಅದಕ್ಕೆ ಒಳಗಡೆ ತಗೊಂಡ್ ಹೋದೆ, ಅದು ಮೋಡ ಆಗಿತ್ತು, ಮಳೆ ಬರೋ ತರ ಇತ್ತು, ಅದಕ್ಕೆ ನಾನು ಒಳಗಡೆ ತಗೊಂಡ್ ಹೋಗಿ ನಿಮ್ಗೆ ತೋರಿಸ್ದೆ ನೋಡಿ. ಎಷ್ಟೊಂದ್ ಮಳೆ, ಗಾಳಿ ಮಳೆ ಸಿಕ್ಕಾಪಟ್ಟಿ ಬರ್ತಾ ಇತ್ತು. ಅದಕ್ಕೆ ಸ್ವಲ್ಪ ಸ್ವಲ್ಪ ಮೋಡ ಆಗ್ತಾ ಇತ್ತಲ್ವಾ, ಆವಾಗಲೇ ನಾನು ತಗೊಂಡೋಗ್ಬಿಟ್ಟೆ ಒಳಗಡೆ. ಇವಾಗ ಮಳೆ ಬಂತು ನೋಡಿ.
ಬನ್ನಿ, ಈ ಚಳಿಗೆ ಬಿಸಿ ಬಿಸಿಯಾಗಿ ಹಪ್ಪಳ ಕರೆದ್ಬಿಟ್ಟು ಕಾಫಿ ಜೊತೆ ತಿನ್ನೋಣ, ಚೆನ್ನಾಗಿರುತ್ತೆ. ಅದು ಯಾವ ಥರ ಬರುತ್ತೆ ಹಪ್ಪಳ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಎಣ್ಣೆ ಕಾಯಕ್ಕಿಡಬೇಕು ನೋಡಿ. ಈ ಥರ ಹಪ್ಪಳ ನಾನು ಬೇರೆ ಡಬ್ಬದಲ್ಲಿ ತೆಗೆದಿದ್ನಲ್ವ, ಅದನ್ನು ಇವಾಗ ನಿಮಗೆ ಕರೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಕಾಯಬೇಕು, ಅಂದರೆ ಚೆನ್ನಾಗಿ ಬರುತ್ತೆ ಇದು ಹಪ್ಪಳ. ಒಂದು ಸ್ವಲ್ಪ ಹಪ್ಪಳ ಹಾಕಿದ ತಕ್ಷಣ ಅದನ್ನು ಪ್ರೆಸ್ ಮಾಡಿ, ಯಾಕಂದರೆ ಅದು ಒಣಗಿದಾಗ ಹೆಂಗಂದ್ರೆ ಹಂಗೆ ಉಬ್ಬಿರುತ್ತೆ. ಅದಕ್ಕೆ ನೀಟಾಗಿ ಅದು ಎಣ್ಣೆಯಲ್ಲಿ ಇದು ಆಗೋವರೆಗೂ ಅದನ್ನು ಸ್ವಲ್ಪ ಫ್ರೆಶ್ ಮಾಡಿ ನೋಡಿ. ಇಷ್ಟೇ, ಜಾಸ್ತಿ ಹೊತ್ತು ಬಿಡಬೇಡಿ, ಬೇಗ ಸೀದು ಹೋಗುತ್ತೆ ಇದು. ಅದಕ್ಕೆ ಬೇಗ ಹಾಕಿ ಬೇಗ ತೆಗೆದ್ಬಿಡಿ, ಚೆನ್ನಾಗಿರುತ್ತೆ. ಈ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡೋಕ್ಕೆ ಎಷ್ಟು ಚಿಕ್ಕದಾಗಿ ಕಾಣಿಸುತ್ತೆ ಅಲ್ವಾ ಹಪ್ಪಳ, ಅದು ಎಣ್ಣೆಗೆ ಹಾಕಿದರೆ ಹೆಂಗೆ ದೊಡ್ಡದಾಗುತ್ತೆ ನೋಡಿ. ತುಂಬ ಚೆನ್ನಾಗಿರುತ್ತೆ ಈ ಚಳಿಗಾಲದಲ್ಲಿ ಈ ಥರ ತಿಂಡಿ. ಹೊರಗಡೆ ತಂದು ತಿನ್ನೋಕ್ಕಿಂತ ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ, ಹೆಲ್ತಿಯಾಗಿರುತ್ತೆ ನೋಡಿ. ಎಷ್ಟು ಚಿಕ್ಕದಾಗಿ ಕಾಣಿಸುತ್ತೆ ಹಪ್ಪಳ, ಎಣ್ಣೆಗೆ ಹಾಕಿದ್ರೆ ದೊಡ್ಡದಾಗುತ್ತೆ. ಸ್ವಲ್ಪ ಪ್ರೆಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಂಡಿಗೆನೂ ಕರೆದ್ಬಿಟ್ಟು ತೋರಿಸ್ತೀನಿ ನಿಮಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಓಂ ಕಾಳು, ಜೀರಿಗೆ ಎಲ್ಲ ಹಾಕಿದೆ. ಸ್ವಲ್ಪ ಇದಕ್ಕೆ ನಾನು ಖಾರ, ಪುದೀನ ಎಲ್ಲ ಏನೇನು ಹಾಕಿ ನಾನು ಮಾಡ್ತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ವಿಡಿಯೋ ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನೆಕ್ಸ್ಟ್ ವಿಡಿಯೋ ಕೊಡ್ತೀನಿ ಖಂಡಿತ. ಇದು ಲೆಂತಿ ಆಗುತ್ತೆ ಅಂತ ನಾನು ಎರಡು ಭಾಗ ಮಾಡಿದೆ ಈ ವಿಡಿಯೋನ. ತುಂಬ ಲೆಂತಿಯಾಗಿರುತ್ತೆ, ನಿಮಗೆಲ್ಲನೂ ಕ್ಲಿಯರಾಗಿ ನಾನು ತೋರಿಸ್ಬೇಕು ಅಂತ ನಿಮಗೋಸ್ಕರ ನಾನು ವಿಡಿಯೋ ಮಾಡಿದೆ. ಸ್ವಲ್ಪ ಕಷ್ಟಪಟ್ಟೆ ಮಾಡಿದೆ ವಿಡಿಯೋನ. ಟ್ರೈಪಾಡ್ ಅಲ್ಲೆತ್ತಿಡು ಇಲ್ಲೆತ್ತಿಡು, ವಿಡಿಯೋ ಮಾಡೋರು ಇರಲಿಲ್ಲ ನೋಡಿ. ಕಷ್ಟಪಟ್ಟು ನಿಮಗೋಸ್ಕರ ವಿಡಿಯೋ ಮಾಡಿದ್ದೀನಿ. ಇವಾಗ ಸ್ಯಾಂಡಿಗೆ ಹಾಕಿ ತೋರಿಸ್ತಾ ಇದ್ದೀನಿ ಬನ್ನಿ. ಸ್ಯಾಂಡಿಗೆನೂ ಅಷ್ಟೇ, ನೋಡೋಕೆ ಚಿಕ್ಕದಾಗಿ ಕಾಣಿಸುತ್ತೆ, ಎಣ್ಣೆಗೆ ಹಾಕಿದರೆ ಎಷ್ಟು ದೊಡ್ಡದಾಗುತ್ತೆ ನೋಡಿ. ಈ ಥರ ನೀವು ಮಾಡ್ಕೊಳ್ಳಿ, ಮಕ್ಕಳಿಗೆ ನಿಮಗೆ ಇಷ್ಟ ಆಗುತ್ತೆ. ಹೊರಗಡೆ ತಿಂಡಿನೇ ನಿಮಗೆ ತಿನ್ನಬೇಕು ಅನ್ಸಲ್ಲ. ನನ್ನ ಮಕ್ಕಳು ಅಷ್ಟೇ ಹೊರಗಡೆ ತಿಂಡಿ ಇಷ್ಟಪಡಲ್ಲ, ನಾನು ಮನೆಯಲ್ಲೇ ಮಾಡು ಅಂತಾರೆ. ಅದಕ್ಕೋಸ್ಕರ ನಾನು ಮಾಡಿಡ್ತೀನಿ. ಅವ್ರಿಗೆ ಚಾಟ್ಸ್ ಅವ್ರಿಗೆ ಏನು ಬೇಕೋ, ಅವ್ರಿಗೆ ಏನು ಇಷ್ಟನೋ ನಾನು ಆದಷ್ಟು ನನಗೆ ಎಷ್ಟು ಬರುತ್ತೋ ಅಷ್ಟು ಮನೆಯಲ್ಲೇ ಮಾಡ್ತೀನಿ ನೋಡಿ. ಅಂಗಡಿಗೆ ತಿನ್ನಲ್ಲ ಅಂತಲ್ಲ, ಅಂಗಡಿದು ತಿಂತೇವೆ. ಆದಷ್ಟು ನನ್ನ ಮಕ್ಕಳು ಮನೆಯಲ್ಲೇ ಕೇಳ್ತಾರೆ ಮಾಡೋಕ್ಕೆ. ನೋಡಿ ಈ ಥರ ಬಂದಿದೆ ಸ್ಯಾಂಡಿಗೆ, ತುಂಬ ಚೆನ್ನಾಗಿ ಬರುತ್ತೆ ಸ್ಯಾಂಡಿಗೆ ಮಾತ್ರ. ಅದಕ್ಕೆಲ್ಲನೂ ಹಾಕಿರ್ತೀನಲ್ವ, ರುಚಿನೂ ಇರುತ್ತೆ. ನೀವು ಈ ಥರ ಚಳಿಗಾಲದಲ್ಲಿ ಮಾಡ್ಕೊಂಡು ತಿನ್ನಿ, ತುಂಬಾ ಸುಲಭ ನಿಮಗೆ. ಒಂದು ಮೂರು ದಿವಸ ನಾಲ್ಕು ದಿವಸ ನೀವು ಕಷ್ಟಪಟ್ಟು ಮಾಡಿಟ್ಕೊಂಡ್ಬಿಟ್ರೆ ವರ್ಷ ಪೂರ್ತಿ ಆರಾಮಾಗಿ ತಿನ್ಬೋದು. ಬೇಸಿಗೆಯಲ್ಲಿ ಮಾಡಿಟ್ಕೊಳ್ಳಿ, ವರ್ಷ ಪೂರ್ತಿ ನಿಮಗೆ ತಿನ್ನೋಕ್ಕಾಗತ್ತೆ. ಅದೇ ನಮ್ಮ ಪ್ರಾಣೇಶ್ ಅವರು ಹೇಳ್ತಾರಲ್ವ, ಬ್ಯಾಂಕಲ್ಲಿದ್ದರೆ ಎ ಟಿ ಎಮ್ಮಲ್ಲಿ ಬರುತ್ತೆ, ಬ್ಯಾಂಕಲ್ಲಿ ಕಷ್ಟಪಟ್ಟು ದುಡ್ದಿಡಿ ಆಮೇಲೆ ಎ ಟಿ ಎಮ್ಮಲ್ಲಿ ತಕ್ಕೊಳ್ಬೋದು ಅಂತ ಹೇಳ್ತಾರಲ್ವ, ಆ ಥರ ಒಂದು ನಾಲ್ಕು ದಿವಸ ಬೇಸಿಗೆಯಲ್ಲಿ ಕಷ್ಟಪಟ್ಟು ನೀವು ಮಾಡಿ ಎತ್ತಿ ಡಬ್ಬದಲ್ಲಿ ಎತ್ತಿಟ್ಕೊಂಡ್ಬಿಟ್ರೆ ನೀವು ವರ್ಷ ಪೂರ್ತಿ ತಿನ್ಬೋದು. ನೋಡಿ ಸ್ವಲ್ಪ ಬಿಸಿ ಇದೆ, ನೋಡಿ ಯಾವ ಥರ ಬಂದಿದೆ ಅಂತ. ತುಂಬ ಹೂವು ಅಳ್ದಂಗೆ ಅಳುತ್ತೆ, ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂದರೆ ತುಂಬ ಸಖತ್ತಾಗಿರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ನಾ ಹಪ್ಪಳ ಮಾಡಿ ಸಂಡಿಗೆ ಮಾಡಿ ಅದನ್ನು ಡಬ್ಬಕ್ಕೆ ಹಾಕಿ ಎತ್ತಿಟ್ಟೆ ಅಂತ. ನೀವು ಇದೇ ಥರ ಮಾಡ್ಕೊಳ್ಳಿ, ವರ್ಷ ಪೂರ್ತಿ ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ಅಂಗಡಿಯಿಂದ ಎಷ್ಟು ಅಂತ ತಂದು ಮಾಡೋದಾಗುತ್ತೆ. ಅದಕ್ಕೆ ಈ ಥರ ಮಾಡಿ ಇಟ್ಕೊಳ್ಳಿ, ಏನೂ ಆಗಲ್ಲ, ಒಂದು ವರ್ಷದವರೆಗೂ ಏನೂ ಆಗಲ್ಲ, ಅದು ಚೆನ್ನಾಗಿರುತ್ತೆ. ನೀವು ಈ ಥರ ಮಾಡ್ಕೊಳ್ಳಿ. Thank you friends. ನಮ್ಮ ವಿಡಿಯೋಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮಗೆ ಏನು ಅನಿಸ್ತು ಈ ವಿಡಿಯೋ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. Thank you friends.